Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಕೇಳ್ತಾ ಇದ್ರಿ ಒಂದು ವಿಡಿಯೋ ಬಗ್ಗೆ, ಆಲ್ರೆಡಿ ಗೊತ್ತಿರ್ಬೋದು ತಮ್ಮನೇಲಿ ನೋಡಿ ನಾನು ಯಾವ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿ. ಹಾಗೆ ರೆಗ್ಯುಲರ್ ಆಗಿ ವಿಡಿಯೋಸ್ನ ಹಾಕೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಇನ್ಮೇಲೆ ಡೈಲಿ ವಿಡಿಯೋಸ್ನ ಹಾಕೋದಕ್ಕೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀನಿ, ಹಾಗೆ ಹಾಕ್ತೀನಿ, ಓಕೆನಾ? ಹಾಗೆ ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ರಿ, ಅಕ್ಕ ಹೇರ್ ಫಾಲ್ ತುಂಬ ಆಗ್ಬಿಟ್ಟಿದೆ ನಿಮಗೆ ಅಂತ ಹೇಳಿ. ಹೌದು, ಹೇರ್ ಫಾಲ್ ತುಂಬ ಆಗಿತ್ತು, ಇವಾಗ ಪರವಾಗಿಲ್ಲ. ಹೇರ್ ಫಾಲ್ ನಿಜವಾಗ್ಲೂ ಒಂದು ಹಂಡ್ರೆಡ್ ಪರ್ಸೆಂಟ್ಗೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು ಟ್ವೆಂಟಿ ಪರ್ಸೆಂಟ್ ಅಷ್ಟು ಕಡಿಮೆ ಆಗಬೇಕು. ಅದು ಇದು ಏನಾದರೂ ಒಂದು ಟ್ರೈ ಮಾಡ್ತಾನೆ ಇರ್ಬೇಕಲ್ಲ, ಸೊ ಟ್ರೈ ಮಾಡ್ತಾ ಇದ್ದೀನಿ. ಮನೇಲೇ ಹೋಮ್ ರೆಮಿಡಿ ಅದು ಇದು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಹೊರಗಡೆ ಏನು ಪರ್ಚೇಸ್ ಮಾಡಿ ಏನು ಹಚ್ತಾ ಇಲ್ಲ. ಏನು ಹಚ್ಚಿದ್ರು ಕೂಡ ಏನು ಯೂಸ್ ಆಗಲ್ಲ, ಸುಮ್ಮನೆ ನಮ್ಮ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ತಲೆ ಕೆಡ್ಸ್ಕೋತಾ ಇಲ್ಲ, ಜಸ್ಟ್ ಹೋಮ್ ರೆಮಿಡೀಸ್ ಅಷ್ಟೇ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಏನಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ತೋರಿಸಿ ಅಕ್ಕ ಅಂತ ಹೇಳಿ. ಸೊ ಇವತ್ತು ವಿಡಿಯೋದಲ್ಲಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ತೋರಿಸ್ತೀನಿ. ಅದರಲ್ಲಿ ಏನಂದ್ರೆ ನಾನು ಇಯರಿಂಗ್ಸ್ ಕಲೆಕ್ಷನ್ಸ್ ಅಷ್ಟೇ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು. ತುಂಬಾ ಏನಿಲ್ಲ, ಮೀಡಿಯಮ್ ಆಗಿ ನನ್ನ ಹತ್ರ ಏನಿದೆಯೋ ಸೊ ಅದನ್ನಷ್ಟೇ ನಾನು ತೋರಿಸ್ತೀನಿ. I hope ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಏನಕ್ಕ ಈ ಥರ ಇದೆ ಅಂತ ಅನ್ಕೋಬೇಡಿ, ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ. ಸೊ ಇದು ನಮ್ಮ ಮನೆ. ಸೊ ನಮ್ಮ ಮನೆಯಲ್ಲಿ ನಾನು ಹೇಗಿದೆಯೋ ಅದೇ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಕೂಡ ಆ ಕಡೆ ಈ ಕಡೆ ಇಡೋದಕ್ಕೂ ಕೂಡ ಪ್ಲೇಸ್ ಇಲ್ಲ, ಎಲ್ಲಿದೆಯೋ ಅಲ್ಲಷ್ಟೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಪೈಪ್ ಎಲ್ಲ ಕಾಣ್ತಿರ್ಬೋದು, ನೀರು ತುಂಬ ಪೈಪು ಅದೆಲ್ಲ ಕೂಡ ಇದಾವು. ಮತ್ತು ಇಲ್ಲೆಲ್ಲ ರೇಷನ್ಸು ಅಕ್ಕಿ ಆ ಥರ ಇರುತ್ತಲ್ವ, ಸೊ ಆ ಥರದ್ದೆಲ್ಲ ಇಕ್ಕಿದ್ದೀನಿ, ಓಕೆನಾ? ಮತ್ತೇನು ಅನ್ಕೊಳಕ್ ಹೋಗ್ಬೇಡಿ, ನಮ್ದು ಒಂದು ಪುಟ್ಟ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಓಕೆನಾ? ಬಂದ್ಬಿಡಿ ಇವತ್ತು <laughs> ಸಾರಿ ಇಯರಿಂಗ್ಸ್ ಕಲೆಕ್ಷನ್ಸ್ನ ತೋರಿಸ್ತೀನಿ, ಓಕೆನಾ? ಫಸ್ಟ್ ಅಂದರೆ ನಾನು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ನೋಡಿದರೆ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು. ಇವಾಗ ಒಂದು ಎರಡು ಆ್ಯಡ್ ಆಗಿದೆ ಅಷ್ಟೇ ಇಯರಿಂಗ್ಸ್ ಕಲೆಕ್ಷನ್ಸ್ ಅಲ್ಲಿ. ಸೊ ಏನಂತ ಹೇಳಿ ತೋರಿಸ್ತೀನಿ. ಫಸ್ಟ್ ಜ್ಯುವೆಲ್ರಿ ಬಂದ್ಬಿಟ್ಟು ಈ ಒಂದು ಗೋಲ್ಡ್ ಜ್ಯುವೆಲ್ರಿ. ಇದು ನನಗೆ ಮೋಸ್ಟ್ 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 ಫೇವ್ರೇಟ್ ಅಂತ ಹೇಳ್ಬೋದು. ಕಾಣ್ತಾ ಇದೆಯಾ? ಕೈಯಲ್ಲಿ ಇಟ್ಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಈ ತರ ತೋರಿಸ್ತಾ ಇದ್ದೀನಿ, ಓಕೆನಾ? ನೋಡಿ, ಜುಮ್ ನಮ್ಮ ಕಡೆ ಇದೆ ಜುಮ್ಕಿ ಬೆಂಡೋಲೆ ಅಂತ ಕರಿತೀವಿ. ಸೊ ನಿಮ್ಮ ಕಡೆ ಏನಂತ ಕರಿತೀರಿ ಅಂತ ಕಾಮೆಂಟ್ ಮಾಡ್ತೀವಿ, ಓಕೆನಾ? ನಮ್ಮ ಕಡೆ ಇದನ್ನ ಜುಮ್ಕಿ ಬೆಂಡೋಲೆ ಅಂತ ಕರಿತೀವಿ.
ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಇದೆ ಜುಮ್ಕಿ. ತುಂಬ ದೊಡ್ಡ ಸೈಜಲ್ಲಿ ಬೆಂಡಲ್ಲಿ. ಇದು ಸಪ್ರೇಟ್ ಸಪ್ರೇಟು, ಇದು ಬೇಕಾದ್ರೆ ಇದು ಒಂದೇ ಸಪ್ರೇಟಾಗಿ ಯೂಸ್ ಮಾಡ್ಕೋಬೋದು, ಇಲ್ಲ ಇದಕ್ಕೆ ಪೇರಪ್ ಆಗಿ ನೀವು ಬೇರೆ ಥರನೂ ಕೂಡ ಇಯರಿಂಗ್ಸ್ನ ಹಾಕೋಬೋದು. ಆ ಥರ ಇರುವಂಥದ್ದು. ತುಂಬ ವೇಟ್ ಇದೆ ಇದು. ನನಗೆ ಏನಂದರೆ ಇದು ಅಮ್ಮ ಕೊಡಿಸಿದ್ದು ಈ ಇಯರಿಂಗ್ ಬಂದ್ಬಿಟ್ಟು. ನಾನು ಟೆಂತ್ ಓದ್ತಾ ಇದ್ದೆ ಅನ್ಸುತ್ತೆ ಅವಾಗ ತೊಗೊಂಡಿರೋಂಥ ಇಯರಿಂಗು. ಅವಾಗೆಲ್ಲ ತುಂಬ ಈ ಥರ ಎಲ್ಲ ಯೂಸ್ ಮಾಡ್ತಾಯಿದ್ರು, ಬಟ್ ಇವಾಗೂ ಕೂಡ ಯೂಸ್ ಮಾಡ್ತಿದ್ದಾರೆ. ಹಳೆ ಟ್ರೆಂಡ್ ಎಲ್ಲ ಹೊಸದಾಗಿ ಮತ್ತೆ ಶುರು ಆಗ್ತಾ ಇದೆ ಈ ಥರ ಜುಮ್ಕಿ ಆ ಥರ ಎಲ್ಲ. ನೋಡಿ ಈ ಥರ ಇದೆ, ಓಕೆನಾ. ಸಪ್ರೇಟ್ ಬೇಕಾದ್ರೆ ನೋಡಿ ಈ ಥರ ಸಪ್ರೇಟ್ ಇದೆ, ಬೇಕಾದ್ರೆ ಇದ್ರೊಳಗಡೆ ಹಾಕೊಂಡು ನಾವು ಯೂಸ್ ಮಾಡ್ಕೋಬೋದು. ತುಂಬ ದೊಡ್ಡದಿದೆ ನೋಡಿ. ನಾನು ಮನೆ ಓಪನಿಂಗಿಗೆ ಹೋಗಿದ್ನಲ್ಲ ನಮ್ಮ ಅತ್ತೆ ಮನೇಲಿ, ಸೊ ಅವಾಗ ನೀವು ನೋಡಿರ್ಬೋದು ನಾನು ಇಯರಿಂಗ್ಸ್ನ ಇದನ್ನ. ನೋಡಿ ಈ ಥರ ಫುಲ್ ಕವರಪ್ ಆಗುತ್ತೆ ಇದು ಬೆಂಡೋಲಿ, ಫುಲ್ ಕವರಪ್ ಆಗುತ್ತೆ. ಇದು ಮೇಲ್ಗಡೆನ ನಾವು ಬೆಂಡೋಲಿ ಅಂತೀವಿ, ಇದು ಜುಮ್ಕಿ. ನೋಡಿ ಬೆಂಡೋಲಿ ಜುಮ್ಕಿ, ಇದು ಒಂದು ಸೆಟ್ಟು ನನ್ನ ಹತ್ರ ಇರುವಂಥದ್ದು, ಓಕೆನಾ. ಇದು ಎಷ್ಟು ಗ್ರಾಮು ಏನು ನಿಜವಾಗ್ಲೂ ನಂಗೆ ನೆನಪಿಲ್ಲ, ಯಾವುದು ಕೂಡ ಗ್ರಾಮ್ಸ್ ಎಲ್ಲ ನೆನಪಿಲ್ಲ. ಹಾಗಾಗಿ ನಾನು ಏನು ಮೆನ್ಷನ್ ಮಾಡ್ತಾ ಇಲ್ಲ. ಅಮೌಂಟ್ ಆಗಿರ್ಬೋದು ಅವಾಗಿನ ರೇಟಿಗೂ ಇವಾಗಿನ ರೇಟಿಗೂ ತುಂಬ ಕಡಿಮೆ. ಇದನ್ನು ತಗೋಬೇಕಾದ್ರೆ ನನಗೆ ನೆನಪಿದೆ, ಇದು ತಗೋಬೇಕಾದ್ರೆ ಏನಂದ್ರೆ ಹತ್ತು ಸಾವಿರ, ಒಂದು ತೊಲ ಬಂದ್ಬಿಟ್ಟು ಹತ್ತು ಸಾವಿರ. ಸೊ ಹತ್ತು ಸಾವಿರ ಇತ್ತು, ಹತ್ತು ಗ್ರಾಮಿಗೆ ಹತ್ತು ಸಾವಿರ ಇತ್ತು ಅವಾಗ ತಗೊಂಡಿರೋಂಥದ್ದು. ಇವಾಗ ಏನು ಹತ್ತು ಸಾವಿರ ರೂಪಾಯಿಗೆ ಏನು ಚಿಕ್ಕ ಏನು ಸಿಗೋದು ಇಲ್ಲ ಅಂತ ಅನ್ಸುತ್ತೆ, ಆ ಥರ ಇದೆ ಇವಾಗ ರೇಟ್ ಮಾತ್ರ ತುಂಬ ಜಾಸ್ತಿ ಆಗಿದೆ. ಅದರಲ್ಲಿ ಇನ್ನೊಂದು ಇದು ತೋರಿಸ್ತೀನಿ ಒಂದೊಂದೇ, ಓಕೆನಾ. ಈ ಇಯರಿಂಗು ನೋಡಿದ್ರೆ ಸೊ ಸಿಂಪಲ್ ಇದೆ, ಡೈಲಿ ವೇರ್ ಕೂಡ ಮಾಡ್ಬೋದು, ಇಲ್ಲ ಡ್ರೆಸ್ಗೂ ಕೂಡ ನಾವು ಡ್ರೆಸ್ ಹಾಕೊಂಡಿರ್ತೀವಲ್ವಾ, ಚುಡಿ ಆ ಥರ ಎಲ್ಲ, ಕುರ್ತೀಸು ಆ ಥರ ಏನೋ ಒಂದು ಡ್ರೆಸ್ಸು, ಇಲ್ಲಾಂದ್ರೆ ನಾರ್ಮಲ್ ಆಗಿ ಸ್ಯಾರಿ ಉಟ್ಕೊಂಡಾಗ್ಲೂ ಕೂಡ ಇದು ಪೇರಪ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಡಿಸೈನು. ಇದನ್ನ ನಮ್ಮ ಮನೆಯವರು ನನಗೆ ಗಿಫ್ಟ್ ಮಾಡಿದ್ದು, ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳ್ಬೋದು. ಇದು ನನ್ನ ಲೈಫಲ್ಲಿ ಫಸ್ಟ್ ಸರ್ಪ್ರೈಸ್ ಗಿಫ್ಟ್ ಇದು ನಮ್ಮ ಮನೆಯವ್ರ ಕಡೆಯಿಂದ. ಈ ಥರ ಗೋಲ್ಡಲ್ಲಿ ಇದು ಸರ್ಪ್ರೈಸ್ ಗಿಫ್ಟ್ ನನಗೆ, ಓಕೆನಾ. ಸೊ ಈ ಒಂದು ಇಯರಿಂಗು ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ ನೋಡಿ, ಗಟ್ಟಿ ಇದೆ. ಯಾವುದೇ ಒಂದು ಗೋಲ್ಡ್ ತಗೋಬೇಕಂದ್ರೆ ಚಿಕ್ಕದು ತಗೊಂಡ್ರು ಕೂಡ ಗಟ್ಟಿಯಾಗಿರೋಂಥದ್ದನ್ನ ಪರ್ಚೇಸ್ ಮಾಡಿದ್ರೆ ನೆಕ್ಸ್ಟ್ ಮುಂದೆ ಅದ್ ರೇಟ್ ಆದಾಗ್ಲೂ ನಮಗೆ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ಆಲ್ಮೋಸ್ಟ್ ಏನಂದ್ರೆ ನಾನು ಜಾಸ್ತಿ ಗೋಲ್ಡ್ ತಗೊಳಕ್ ಇಷ್ಟಪಡ್ತೀನಿ ಮತ್ತು ಮನಿ ಸೇವಿಂಗ್ <laughs> ಮಾಡೋದಕ್ಕೆ ಇಷ್ಟಪಡ್ತೀನಿ. ಗೋಲ್ಡ್ ಸೇವಿಂಗ್ ಅಂದ್ರೆ ನಮಗೆ ಇವಾಗ ಏನ್ ರೇಟ್ ಇದೆಯೋ ಅದು ಒನ್ ಟು ಡಬಲ್ ನಮ್ಗೆ ನೆಕ್ಸ್ಟ್ ಸಿಕ್ಕೇ ಸಿಗುತ್ತಲ್ವಾ. ಸೊ ಆ ಥರ ನಮ್ಗೆ ಏನೋ ಕಷ್ಟ ಕಾಲಕ್ಕೆ ಬರುತ್ತೇನೋ ಒಂದು ಥಾಟಿಂದ ತಗೋತಿರ್ತೀವಿ, ಓಕೆನಾ. ಸೊ ಅದಾದ್ಮೇಲೆ ಇನ್ನೂ ಒಂದು ಜುಮ್ಕಿ ಇದು ನೋಡಿ, ಈ ಥರ ಸಿಂಪಲ್ ಜುಮ್ಕ. ಇದು ಸೆಟ್ಟು ಇದ್ರೊಳಗಡೆನೆ ಇದೆ, ಇದು ಸಪ್ರೇಟ್ ಇಲ್ಲ, ಇದ್ರೊಳಗಡೆ ಜಾಯಿಂಟು. ಇದರಲ್ಲಿ ಏನಂದ್ರೆ ಆರೆಂಜು, ಗ್ರೀನು ಮತ್ತೆ ವೈಟು ಆ ಥರ ಸ್ಟೋನ್ಸ್ ಬರ್ತಾ ಇದ್ವು. ಇಲ್ಲೆಲ್ಲ ಇಲ್ಲಿದೆಯಲ್ಲ, ಇಲ್ಲ ಆ ಥರ ಬರ್ತಾ ಇದ್ವು. ಮತ್ತೆ ಇಲ್ಲಾಂದ್ರೆ ಆರೆಂಜು ವೈಟ್ ಅನ್ನೋ ಇದು ಬರೋದು, ಮಣಿ ಬರೋವು. ನನಗೆ ಆ ಥರ ತಗೋಬೇಕಂತ ಭಾಳ ಇಷ್ಟ ಇತ್ತು. ಬಟ್ ಏನಂದ್ರೆ ನಮ್ಮ ನಮ್ಮ ಆಂಟಿ ಕರ್ಕೊಂಡು ಹೋಗಿದ್ವಿ ನಾವು ಇದು ತಗೊಳಕ್ಕೆ. ನಮ್ಮ ಆಂಟಿ ಏನಂದ್ರು, ಅದು ತಗೋಬೇಡ, ತಗೋಬೇಕಾದ್ರೆ ಅದಕ್ಕೆ ವೇಟ್ ಎಲ್ಲ ಸೇರ್ಸ್ಕೊಡ್ತಾರೆ, ಆಮೇಲೆ ನೀನು ವಾಪಸ್ ಹಾಕ್ಬೇಕಂದ್ರು ಅದಕ್ಕೆ ಅದನ್ನೆಲ್ಲ ತೆಗೆದ್ಬಿಟ್ಟು ನಮ್ಗೆ ಲೆಸ್ ಮಾಡ್ತಾರೆ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡ್ಕೋತೀಯ, ಇದು ಫುಲ್ ಗೋಲ್ಡ್ ಇರುತ್ತಲ್ವ ಅದನ್ನೇ ತಗೊಂಡ್ಬಿಡು ಅಂತ ಹೇಳಿ ಅವ್ರ ಐಡಿಯಾ ಕೊಟ್ಟು ಇದನ್ನ ಕೊಡಿಸಿದ್ದು. ಓಕೆನಾ? ಸೊ ಇದು ಒಂದಿದೆ ನನ್ನ ಹತ್ರ. ಅದಾದ್ಮೇಲೆ ಇಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಕಾಣ್ತಾ ಇದೆಯಾ? ಸೊ ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಲ್ವ ಈ ಇಯರಿಂಗು, ಅದಕ್ಕೆ ಈ ಥರ ಪ್ಲೇಟು ನೋಡಿ, ಈ ಥರ ಬರುತ್ತೆ ಪ್ಲೇಟು ಸಪ್ರೇಟು. ಬೇಕಾದ್ರೆ ಇದನ್ನ ನಾವು ಜೊತೆಗೆ ಹಾಕ್ಕೋಬೋದು, ಇಲ್ಲ ಸಪ್ರೇಟ್ ಆಗಿ ಕೂಡ ಹಾಕ್ಕೋಬೋದು. ಆಯ್ತಾ? ಎರಡಿದೆ, ಎರಡು ಎರಡೇ ಅಲ್ವಾ ಬರೋದು. ಸೊ ಎರಡಿದೆ ನೋಡಿ, ತೋರಿಸ್ ಹಿಡ್ಕೊಳಕ್ ಬರ್ತಾ ಇಲ್ಲ, ಬಿದ್ದೋರೆ ಕಷ್ಟ ಅಂತ. ನೋಡಿ ಈ ಥರ ಎರಡು ಸಪ್ರೇಟ್ ಹಾಕೊಂಡಿದ್ದೀನಿ. ಬೇಕಾದ್ರೆ ಇದನ್ನ ಹಾಕ್ಕೋಬೋದು, ಡೈಲಿ ವೇರ್ ಅಲ್ಲ, ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ನಾನು ಇದು ಒಂದೇ ವೇರ್ ಮಾಡ್ತೀನಿ. ಸೊ ಇದು ನನ್ನ ಹತ್ರ ಇರೋವಂಥ ಇನ್ನೂ ಒಂದು ಜ್ಯುವೆಲ್ರಿ. ಇದು ಮದುವೆಗಿಂತ ಮುಂಚೆ ತೊಗೊಂಡಿರೋದು. ಆಲ್ಮೋಸ್ಟ್ ಮದುವೆಗಿಂತ ಮುಂಚೆ ತೊಗೊಂಡಿರೋದಂದ್ರೆ ಇದು ಒಂದು ಜುಮ್ಕಾ ಒಂದು. ಅದಾದ್ಮೇಲೆ ನಾನು ಹೇಳಿದ್ನಲ್ವ ಈ ಥರ ಇದಾದ ಫಸ್ಟ್ ತೋರಿಸಿದ್ನಲ್ಲ ಅದು ಒಂದು ಜುಮ್ಕಾ. ಸೊ ಮೂರು ಬಂದು ನಮ್ಮ ಮದುವೆಗಿಂತ ಮುಂಚೆ ತೊಗೊಂಡಿರೋದು ಆಯ್ತಾ. ಮದುವೆ ಆದ್ಮೇಲೆ ತೊಗೊಂಡಿರೋದಂದ್ರೆ ನಮ್ಮ ಮನೆಯವ್ರು ಸರ್ಪ್ರೈಸ್ ಆಗಿ ಕೊಟ್ಟಿರೋಂಥ ಗಿಫ್ಟು ಅದು ಒಂದು. ಅದಾದ್ಮೇಲೆ ಇಲ್ಲಿರುವಂಥದ್ದು ಇನ್ನೂ ಒಂದು. ಇದು ನನ್ಗಂತ ತೊಗೊಂಡಿಲ್ಲ, ಸೊ ನೋಡೋಣ, ನನಗಾಗ್ಲಿ ಆಗ್ಬೋದು ಇಲ್ಲ ಭ್ರಮರಂಗಾಗ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಂಡಿದ್ದು, ರೀಸೆಂಟಾಗಿ ತೊಗೊಂಡಿರೋವಂಥದ್ದು ಆಯಿತಾ. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯ್ತು. ಸಿಂಪಲ್ ಇದೆ ಬಟ್ ಚೆನ್ನಾಗಿದೆ, ಇಷ್ಟ ಆಯಿತು. ಬ ಏನಂದರೆ ಜಾಸ್ತಿ ಹೆವಿ ಯೂಸ್ ಮಾಡೋದಕ್ಕಾಗಲ್ಲ, ಕಟ್ ಆಗುವಂಥ ಚಾನ್ಸಸ್ ಇರುತ್ತಲ್ಲ. ಸೊ ನೋಡಿ ಈ ಥರ ಇದೆ. ಸೊ ಇದು ಓಕೆನಾ. ಸೊ ಈ ಥರ ಸೊ ಈ ಥರ ಇರೋವಂಥದ್ದು ಜ್ಯುವೆಲ್ರಿ ಆಯಿತಾ. ನೋಡಿ, ಸೊ ನೋಡಿ ಈ ಥರ ಇದೆ ಜ್ಯುವೆಲ್ರಿ ಓಕೆನಾ. ಸಿಂಪಲ್ ಇದೆ, ಬಟ್ ಏನಂದರೆ ಹೆವಿ ಯೂಸ್ ಮಾಡೋದಕ್ಕಾಗಲ್ಲ, ಯಾವಾಗಲಾದರೂ ವೇರ್ ಮಾಡ್ಬೋದು ಈ ಥರ. ಸೊ ಇಷ್ಟು ನನ್ನ ಇಯರಿಂಗ್ಸ್ ಕಲೆಕ್ಷನ್ನು.
ಎಷ್ಟು ಇಯರಿಂಗ್ಸ್ ಇತ್ತು ಅದೆಲ್ಲ ಕೂಡ ತೋರಿಸಿದ್ದೀನಿ. ಫುಲ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ಮಾಡಿಲ್ಲ. ಜ್ಯುವೆಲ್ರಿ ಕಲೆಕ್ಷನ್ಸ್ನ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ, ಹಾಗಾಗಿ jewellery collections full jewellery collections ಏನು ಮಾಡಿಲ್ಲ. ಅರ್ಧ ಅಂದರೆ ನಾನು ಇಯರಿಂಗ್ಸ್ ಕಲೆಕ್ಷನ್ಸ್ ಅಷ್ಟೇ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸಿಂಪಲ್. ಮತ್ತು ಏನಂದರೆ ಸ್ವಲ್ಪ ಸೇವಿಂಗ್ಸ್ ಮಾಡಿ ತೊಗೊಂಡಿರೋಂಥದ್ದು ಇದೆ ಇದರಲ್ಲಿ. ಸೇವಿಂಗ್ಸ್ ಮಾಡಿ ಗೋಲ್ಡ್ ಸೇವಿಂಗ್ಸ್ ಅಂತಲೇ, ಅಂದರೆ ಇವಾಗ ನಮಗೇನು ಮನಿ ಸಿಗುತ್ತಲ್ವಾ, ಈಗ ಮನೆಗೆ ಖರ್ಚಿಗಾಗಿರ್ಬೋದು, ಎದಕ್ಕಾದ್ರೂ ಆಗಿರ್ಬೋದು, ಅದನ್ನು ಸ್ವಲ್ಪ ಸ್ವಲ್ಪ ಎತ್ತಿಟ್ಬಿಟ್ಟು ತೊಗೊಂಡಿರೋಂಥ ಜ್ಯುವೆಲ್ರಿ ಆಗಿರ್ಬೋದು. ಸೊ ಈ ಥರ ತೊಗೊಂಡು ಏನಾಗುತ್ತೆ ಅಂದರೆ ಫ್ಯೂಚರಲ್ಲಿ ಮತ್ತೆ ಯೂಸ್ ಆಗುತ್ತೆ ನಮಗೆ. ಇವಾಗ ಗೋಲ್ಡ್ ನೋಡ್ಬೋದು, ದಿನ ದಿನಕ್ಕೂ ಕೂಡ ಹೈ ಆಗ್ತಾ ಇದೆ. ಹಾಗಾಗಿ ನಾವು ಇವಾಗ ಏನು ಗೋಲ್ಡ್ ತೊಗೊಂಡಿರ್ತೀವೋ, ಸೊ ನೆಕ್ಸ್ಟ್ ನಾವು ತೊಗೋಬೇಕಂದಾಗ ಆ ರೇಟ್ ಇರೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಜಂಪ್ ಆಗಿರುತ್ತೆ ರೇಟು. ಆ ಟೈಮಲ್ಲಿ ನಮಗೆ ಇನ್ನೂ ಕೂಡ ನಮಗೆ ಇದನ್ನು ಹಾಕಿದ್ರು ಎಕ್ಸ್ಟ್ರಾ ಅಮೌಂಟ್ ಅನ್ನೋದು ಸಿಗುತ್ತೆ. ಸೊ ಗೋಲ್ಡ್ ಸೇವಿಂಗ್ ಮಾಡೋದ್ರಿಂದ ಅಥವಾ ಗೋಲ್ಡ್ ಇನ್ವೆಸ್ಟ್ ಮಾಡೋದ್ರಿಂದ ನಮ್ಗೆ ಏನು ಎಲ್ಲೂ ಕೂಡ ಏನಂತಾರೆ ಜಾಸ್ತಿ ಲಾಸ್ ಅಂತೂ ಇಲ್ಲ, ಲಾಭನೇ ಇದೆ. ಸೊ ಗೋಲ್ಡ್ ಸೇವಿಂಗ್ನ ಮಾಡ್ಕೋಬೋದು, ಪುಟ್ ಪುಟ್ಟದಾಗಿರುವಂಥ ತಗೋಬೋದು. ಇಲ್ಲ ಒಂದು ಟಾರ್ಗೆಟ್ ಇಟ್ಕೋಬೇಕು, ಇಲ್ಲ ತ್ರೀ ಮಂತ್ಸ್ಗೆ ಒಂದ್ಸಾದ್ರೂ ನಾವು ಒಂದು ಗೋಲ್ಡ್ ಆದ್ರೂ ತಗೊಂತೀವಿ, ಇಲ್ಲ ಒಂದು ಗ್ರಾಮ್ ಅಷ್ಟಾದ್ರೂ ಗೋಲ್ಡ್ ತಗೊಂತೀವಿ ಅನ್ನೋದು ಒಂದು ಇದನ್ನ ಇಟ್ಕೊಂಡ್ರೆ, ಕೆಲವೊಬ್ರು ಏನಂದ್ರೆ ಚಿಕ್ಕ ಚಿಕ್ಕದಾಗಿ ಗೋಲ್ಡ್ ಕಾಯಿನ್ಸ್ ಎಲ್ಲ ಸೇವ್ ಮಾಡ್ತಿರ್ತಾರೆ, ಅದು ಕೂಡ ಒಳ್ಳೇದೇ. ಯಾಕಂದ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಮಕ್ಕಳಿಗೆ ಅವ್ರಿಗೆ ಏನಾದ್ರು ಒಂದು ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೆ ನಾವು ಮೇಕಿಂಗ್ ಚಾರ್ಜಸ್ ಒಂದೇ ಹಾಕ್ಬಿಟ್ಟು ಆಮೇಲೆ ನಾವು ಗೋಲ್ಡ್ ಹಾಕ್ಬಿಟ್ಟು ನಾವು ನಮ್ಮ ಹತ್ರ ಇರುವಂಥ ಗೋಲ್ಡ್ ಕಾಯಿನ್ಸ್ನ ಹಾಕಿ ನಾವು ಜ್ಯುವೆಲ್ರೀಸ್ನ ಮಾಡಿಸ್ಕೊಡ್ಬೋದು. ಈ ಥರ ಮಾಡ್ಬೋದು. ಇಲ್ಲ ಡೈರೆಕ್ಟ್ ಜ್ಯುವೆಲ್ರಿ ತೊಗೊಂಡಾಗ್ಲಿ ಅದನ್ನ ಮತ್ತೆ ನಮ್ಗೆ ಬೇರೆ ಡಿಸೈನ್ಸ್ ಬೇಕು, ಇಲ್ಲ ಬೇರೆ ಏನಾದರೂ ನಾವು ಮಾಡಿಸ್ಕೋತೀವಿ ಅಂದ್ರೂ ಕೂಡ ಮಾಡಿಸ್ಕೋಬೋದು. ಈ ಥರ ಏನಾದರೂ ಮಾಡ್ಕೋಬೋದು. ಒಂದು ಪ್ಲಾನಿಂಗ್ ಅಂತ ಮಾಡ್ಕೊಂಡ್ರೆ ಯಾರೇ ಆಗಲಿ ತೊಗೊಳೋದಕ್ಕೆ ಸಾಧ್ಯ. ತುಂಬಾ ಹಣವಂತರೇ ತಗೋಬೇಕು ಅಂತಂದು ಏನಿಲ್ಲ ಗೋಲ್ಡ್ ಅನ್ನೋದು. ಸೊ ಎಲ್ರ ಕೈಲೂ ಆಗುತ್ತೆ. ಬಟ್ ಇವಾಗ ಏನಂದ್ರೆ ಇವಾಗಿರುವಂಥ ಪ್ರೆಸೆಂಟ್ ತುಂಬಾ ರೇಟ್ ಇದೆ. ಆದ್ರೂ ಒಂದು ಗ್ರಾಮ್ ಟೂ ಗ್ರಾಮ್ಸ್ ಅಷ್ಟು ನಾವು ತ್ರೀ ಮಂತ್ಸ್ಗೆ ಒಂದ್ಸಲನಾದ್ರೂ ತಗೊಂಡು ಅದನ್ನ ಸೇವ್ ಮಾಡ್ಕೊಂಡ್ರೆ ಬೆಟರ್ ಅಂತ ಅನ್ಸುತ್ತೆ. ನಾವು ಏನು ಅನ್ನೆಸೆಸರಿ ಖರ್ಚುಗಳನ್ನೆಲ್ಲ ಮಾಡ್ತಿರ್ತೀವಿ ಅದನ್ನೆಲ್ಲ ಕಟ್ ಮಾಡಿ ಕೆಲವೊಂದಷ್ಟು ಸೇವಿಂಗ್ಸ್ನ ಮಾಡ್ಕೊಳೋದಾಗಿರ್ಬೋದು. ಇಲ್ಲ ಮತ್ತೆ ಬಟ್ಟೆಗಳಿಗಂತ ತುಂಬಾ ಖರ್ಚು ಮಾಡ್ತಿರ್ತೀವಿ, ಹೊರಗಡೆ ಕೆಲವೊಂದಷ್ಟು ಐಟಮ್ಸ್ಗಂತ ತುಂಬಾ ಖರ್ಚು ಮಾಡ್ತಿರ್ತೀವಿ ಹೆಣ್ಮಕ್ಳು. ಸೊ ಅದೆಲ್ಲ ಕಟ್ ಡೌನ್ ಮಾಡಿದ್ರೆ ನಾವು ಡೆಫಿನೆಟ್ಲಿ ತ್ರೀ ಮಂತ್ಸ್ಗೆ ಒಂದ್ಸಲ ತೊಗೊಂಡ್ಲೇ ತಗೋ ಆದ್ರೆ ತಗೋಬೋದು, ಇಲ್ಲ ಅಂತ ಅಲ್ಲ. ಸೊ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಕೂಡ ತಗೊಳ್ಳಿ ಆಯ್ತಾ. ಯಾರಿಗೆ ಇಷ್ಟ ಇಲ್ಲ, ಎಲ್ರಿಗೂ ಕೂಡ ಇಷ್ಟನೇ, ಹೆಣ್ಮಕ್ಳಿಗೆ ಅಂದರೆ ತುಂಬಾ ಇಷ್ಟ. ಸೊ ಇಷ್ಟು ನನ್ನ ಒಂದು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸು, ಜಾಸ್ತಿ ಹೇಳಲ್ಲ. ಸೊ ಇದು ನನ್ನ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸು. ನಿಮಗೆ I hope ನೀವು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಕಳಿಸಿ, ಓಕೆನಾ? ಏನು ಅನ್ಸ್ತಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಟೋಟಲ್ ನನ್ನ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್, ಓಕೆನಾ? Thank you for watching, bye bye.